Bigg Boss season ಹನ್ನೊಂದರ ಫಿನಾಲೆ ಇನ್ನೇನು ಕೆಲವೇ ಕೆಲವು ವಾರಗಳಲ್ಲಿ ಬರಲಿದೆ. ಈ ಮೂರು ವಾರದ ಆಟಕ್ಕೆ ಕಿಚ್ಚ ಸುದೀಪ್ ಈಗಾಗಲೇ ಟಿಕೆಟ್ ಟು ಫಿನಾಲೆ ಟಾರ್ಗೆಟ್ ಕೊಟ್ಟಿದ್ದು, ಅದರಂತೆ ಸೋಮವಾರದಿಂದಲೇ ಮನೆಯಲ್ಲಿ ಯಾರಿಗೆ ಫಿನಾಲೆ ತಲುಪಲು ಟಿಕೆಟ್ ದೊರೆಯಲಿದೆ ಅನ್ನೋ ಕುತೂಹಲ ಹೆಚ್ಚಿಸಿದೆ. ಅದರಂತೆ ಒಂಬತ್ತು ಸ್ಪರ್ಧಿಗಳು ಫಿನಾಲೆಗಾಗಿ ಮೀಸಲಿಟ್ಟ ಆ ಒಂದು ಟಿಕೆಟ್ಗಾಗಿ ಎದ್ನೋ ಬಿದ್ನೋ ಅಂತ ಹೋರಾಟ ನಡೆಸುತ್ತಿದ್ದಾರೆ. ಇದರ ಮಧ್ಯೆ ಮನೆ ಮಂದಿ ಮತ್ತೆ ತಮ್ಮ ಹಿಂದಿನ ಚಾಳಿಯನ್ನ ಮುಂದುವರಿಸಿದ್ದು, ಟಿಕೆಟ್ ಟು ಫಿನಾಲೆ ಟಾಸ್ಕ್ನಿಂದ ನಿಮ್ಮ ಪೈಕಿ ಒಬ್ಬರನ್ನ ಹೊರಗಿಡಿ ಅಂದಿದ್ದೇ ಅಂದಿದ್ದು Dhanraj ಟೀಮ್ನಲ್ಲಿದ್ದ ಚೈತ್ರನನ್ನೇ ಹೊರಗಿಡಲು ಎಲ್ಲರೂ ಸೂಚಿಸಿದ್ದಾರೆ. ಮಂಜು, Dhanraj, Gautami ಎಲ್ಲರೂ ಮತ್ತೆ ಚೈತ್ರಾಳನ್ನೇ ಟಾರ್ಗೆಟ್ ಮಾಡಿ ಆಟದಿಂದ ಹೊರಗಿಟ್ಟಿದ್ದಾರೆ. ಬೇಸರದ ಸಂಗತಿ ಅಂದ್ರೆ ಟಿಕೆಟ್ ಟು ಫಿನಾಲೆ ಓಟದಿಂದಲೇ ಚೈತ್ರ ಹೊರಗೆ ಬಿದ್ದಿದ್ದಾರೆ. ಇದರಿಂದ ಬೇಸರಗೊಂಡ ಚೈತ್ರ ಕಣ್ಣೀರು ಸುರಿಸಿದ್ದಾರೆ. ನೂರು ದಿನಾನೂ ಕೂಡ ಈ ಮನೆಯಲ್ಲಿ ನಡೆದಿದ್ದಿದೆ, ಆಡಕ್ಕೆ ಕೊಡ್ತಾ ಇರ್ಲಿಲ್ಲ. ಇದೇ ತರ ಟಾರ್ಗೆಟ್ ಮಾಡಿ ಆಟದಿಂದ ಹೊರಗಿಡ್ತಾರೆ. ಈಗ ಇನ್ನು ಆಡಕ್ ಬರ್ತಾ ಇದ್ದೆ ಅಷ್ಟೇ, ಅಲ್ಲಿಗೆ ಅಡ್ಡಗಾಲು ಹಾಕಿದ್ರಲ್ಲಿ ಅಂತ ಕಣ್ಣೀರಿಟ್ಟಿದ್ದಾರೆ. ನಿಜಕ್ಕೂ ನೋಡಿದ ಪ್ರೇಕ್ಷಕರಿಗೂ ಕೂಡ ಹಾಗೆ ಅನ್ನಿಸ್ತಾ ಇದೆ. ಯಾಕಂದ್ರೆ ನಾಮಿನೇಟ್ ಆಗಿರ್ಬೋದು, ಕಳಪೆ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಚೈತ್ರಾ ಕುಂದಾಪುರಳನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಕಳೆದ ಎರಡು ವಾರದ ಹಿಂದೆ ಸುದೀಪ್ ಕೊಟ್ಟಿದ್ದ ಟಾಸ್ಕ್ನಲ್ಲೂ ಕೂಡ ಇದೇ ರೀತಿಯಾಗಿತ್ತು. ಗಾರ್ಬೇಜ್ ತುಂಬಿ ಮನೆಯಿಂದ ಆಚೆ ಹಾಕೋದಕ್ಕೆ ಈಕೆಯನ್ನೇ ಎಲ್ಲರೂ ಕೂಡ ಸೂಚಿಸಿದ್ರು. ಮೂರು ಬಾರಿ ಕಳಪೆ ಕೂಡ ಕೊಟ್ಟಾಗ್ಲೂ ಸುಖ ಸುಮ್ಮನೆ ಹೆಸರು ತಗೋತಾ ಇದ್ರು. ಕಷಾಯ ಕುಡಿಯೋ ಟಾಸ್ಕ್ನಲ್ಲೂ ಕೂಡ ಹೇಳಿತನ, ನಾಟಕೀಯ, ಕುತಂತ್ರಿ, ನಂಬಿಕೆ ದ್ರೋಹಿ ಅಂತೆಲ್ಲ ಮನೆ ಮಂದಿ ಹೇಳಿದ್ದು ಈ ಚೈತ್ರಾಳಿಗೆ. ಆ ನಂತರದಲ್ಲಿ ಚೈತ್ರ ಕಷಾಯವನ್ನ ಕುಡಿದು ಸುಮ್ಮನಿದ್ರು. ಇದೊಂದು ರೀತಿಯಲ್ಲಿ ಪ್ಯಾಟರ್ನ್ ಆಗಿ ಹೋಗ್ಬಿಟ್ಟಿದೆ. ಯಾವುದಕ್ಕೆ ಏನೇ ಹೇಳಿದ್ರು ಕೂಡ ಚೈತ್ರಾನೇ ನೇರವಾಗಿ ನಾಮಿನೇಟ್ ಮಾಡ್ತಾ ಇದ್ದಾರೆ. ಕಿಚ್ಚ ಸುದೀಪ್ ಕೂಡ ಕಳೆದ ಕೆಲವು ದಿನದ ಹಿಂದೆ ಈ ಟಾರ್ಗೆಟ್ ಬಗ್ಗೆ ಮಾತನಾಡಿದ್ರು. ಆಗ ಹನುಮಂತುಗೆ ಚೈತ್ರಾಳನ್ನ ಬಿಟ್ಟು ಬೇರೆ ಯಾವ್ದಾದ್ರೂ ತಗೊಳ್ಳಿ, ಬೇರೆ ಯಾರದಾದ್ರೂ ಹೆಸರನ್ನ ಸೂಚಿಸಿ ಅಂದಾಗ ತಬ್ಬಿಬಾಗಿದ್ರು. ಮನೆ ಮಂದಿ ಕೂಡ ಈ ವಿಚಾರದಲ್ಲಿ ಸೈಲೆಂಟ್ ಆಗಿದ್ರು. ಅಂದ್ರೆ ಇದಕ್ಕೆ ಸಾಕ್ಷಿ ಇದೇನೆ, ಎಲ್ಲದಕ್ಕೂ ಕೂಡ ಮನೆ ಮಂದಿ ಟಾರ್ಗೆಟ್ ಮಾಡೋದು ಚೈತ್ರಾಳನ್ನೇ. ಅದೇನೇ ಹೇಳಿ ಮಾತು ಜಾಸ್ತಿ ಆಡ್ತಾರೆ, ಜೋರಾಗಿ ವಿಷಯವನ್ನ ಹೇಳ್ತಾರೆ, ಜಗಳ ಆಡ್ತಾರೆ ಅನ್ನೋ ಕಾರಣಕ್ಕೆ ಎಲ್ಲದಕ್ಕೂ ಚೈತ್ರ ಟಾರ್ಗೆಟ್ ಆಗೋದು ನಿಜಕ್ಕೂ ವಿಪರ್ಯಾಸ. ಖುಷಿ ವಿಚಾರ ಏನಂದ್ರೆ ಈ ಟಾರ್ಗೆಟ್ ಮಧ್ಯೆಯೂ ಚೈತ್ರಾ ಕುಂದಾಪುರ ಇಷ್ಟು ದೂರ ಬಂದಿದ್ದಾರೆ, ಆಕೆಯನ್ನ ಜನ ಉಳಿಸ್ಕೊಳ್ತಿದ್ದಾರೆ. ಇದೇ ಖುಷಿಯ ವಿಚಾರ.